ಚಿಂತಾಮಣಿಯಲ್ಲಿ ಬಂಗಾರದ ಓಲೆ ಕಳ್ಳತನ ಪ್ರಕರಣ, ಐದು ಮಹಿಳಾ ಆರೋಪಿಗಳು ಬಂಧನ. ಒಂದು ವರ್ಷದ ಹಿಂದೆ ಚಿಂತಾಮಣಿಯಲ್ಲಿ ನಡೆದಂತಹ ಬಂಗಾರದ ಓಲೆ ಕಳ್ಳತನ ಪ್ರಕರಣವನ್ನು ಬಗೆಹರಿಸಲು ಚಿಂತಾಮಣಿ ನಗರ ಠಾಣೆ ಪೊಲೀಸರು ಯಶಸ್ವಿಯಾಗಿ ಐದು ಮಹಿಳಾ ಕಳ್ಳಿಯರನ್ನ ಈಗ ಬಂಧಿಸಿದ್ದಾರೆ. 2024ರ ಜುಲೈ 21ರಂದು ಚಿಂತಾಮಣಿಯ ಡಬಲ್ ರಸ್ತೆಯ ಸೌಂದರ್ಯ ಫ್ಯಾಷನ್ ಶೋರೂಮ್ ಅಂಡ್ ಜ್ಯುವೆಲರ್ಸ್ ಅಂಗಡಿಯಲ್ಲಿ ಬಟ್ಟೆ ತೆಗೆದುಕೊಳ್ಳಲು ಬಂದಂತಹ ಬೂರ್ಖಾ ಧರಿಸಿದಂತಹ ಐದು ಹೆಂಗಸರು 7 ಲಕ್ಷ ರು ಮೌಲ್ಯದ 16 ಜೋಡಿ ಬಂಗಾರದ ಕಿವಿ ಓಲೆಗಳ ಬಾಕ್ಸ್ ಅನ್ನು ಕದ್ದುಕೊಂಡು ಪರಾರಿಯಾಗಿದ್ರು. ಮಾಲೀಕರ ದೂರು ಸಂಬಂಧವಾಗಿ ಜಿಲ್ಲಾ ಎಸ್ಪಿ ಕುಶಲ್ ಚೌಕ್ಸೆ, ಎಎಸ್ಪಿ ಜಗನ್ನಾಥ್ ರೈ ಮತ್ತು ಡಿವೈಎಸ್ಪಿ ಮುರಳೀಧರ್ ಅವರ ಮಾರ್ಗದರ್ಶನದಲ್ಲಿ ವಿಶೇಷ ಪೊಲೀಸ್ ತಂಡ ರಚನೆ ಮಾಡಲಾಗಿದ್ದು, ಸೆಪ್ಟೆಂಬರ್ 28ರಂದು ಕೋಲಾರ ನಗರದಲ್ಲಿ ನಗ್ನ, ಜರೀನಾ, ನಗೀನಾ, ನವೀನಾ ಮತ್ತು ಮುಬೀನಾ ಎಂಬುವರನ್ನ ಬಂಧಿಸಲಾಗಿದೆ. ಬಂಧಿತರಿಂದ ಕಳವಾದ ಒಡವೆಗಳನ್ನು ವಶಕ್ಕೆ ಪಡೆಯಲಾಗಿದ್ದು, ಪ್ರಕರಣ ದಾಖಲು ಮಾಡಿ ತನಿಖೆಯನ್ನ ಮುಂದುವರಿಸಲಾಗಿದೆ. ಯಶಸ್ವಿ ಕಾರ್ಯಾಚರಣೆಗೆ ಹಿರಿಯ ಅಧಿಕಾರಿಗಳು ತಂಡವನ್ನು ಅಭಿನಂದಿಸಿದ್ದು, ಓಲೆಗಳನ್ನು ಅಂಗಡಿ ಮಾಲೀಕರಿಗೆ ಹಿಂದಿರುಗಿಸಲಾಗಿದೆ. Bureau report, RASHTRA DHWANI NEWS Kannada, Anil Kumar, Chintamani.
ఎక్కడ పోయి ఉంటారు ఇప్పుడు? ಯಾವ సైడ్ పోయిండారప్ప?
చూస్తాను. ఎస్, ఇప్పుడు చూస్తాను చూస్తాను.
నేను మీకు ఎన్నిసార్లు చెప్పిండాను, అవుతుండే కెమెరాకి ఆ వైర్లో ఈ బట్టలు ఆడుతున్నా రోడ్ కనిపించదండి. ఎన్నిసార్లు చెప్పినా క్లియర్గా రోడ్ కనిపిస్తే వాడు ఎక్కడ పోతారు, ಯಾವ వెహికల్లో వచ్చినారు అనేది
ఆ టైమింగ్స్లో చూడప్ప ఎట్లా పోతారని.
ఈ బట్టలో ಯಾವ వైర్లు కేబుల్ వైర్లు ఒకటే పోతుంది. మేము చెప్తే ఓ వీళ్ళు ఏమో చెప్తారులే.
ಇಲ್ಲಿ ಬೇಡ ಇರಿ.
ಆ ಕಡೆಯಿಂದ ಹೊರಗೆ ಕರ್ಕೊಂಡು ನೀವು ಅಲ್ಲಿಂದ. ಆ ಕಡೆಯಿಂದ ಒಳಗೆ ಕರ್ಕೊಳ್ಳಿ. ಆ ಕಡೆಯಿಂದ ಹೊರಗೆ ಕರ್ಕೊಳ್ಳಿ. ನೀವು ಅಲ್ಲಿಂದ. ಆ ಕಡೆಯಿಂದ ಒಳಗೆ ಕರ್ಕೊಳ್ಳಿ.
ಮೇಡಮ್, ಆಚೆ ಬೇಡ, ಇಲ್ಲೇ ವಾಪಸ್ ಕರ್ಕೊಂಡು.
ಇಲ್ಲ, ಆ ಕಡೆ ಕರ್ಕೊಂಡು ಬರ್ತಾರೆ.